ಓಕೆ, ನೋಡಿ ಸ್ನೇಹಿತರೆ, ಇದು HF ಮೊಲೆ ತೊಟ್ಟೆಲ್ಲ ಸಮ ಇದೆ.
ಫಸ್ಟ್ ಕರು.
ಕೆಂದು ಜರ್ಸಿ.
ಇದು ಜೆರ್ಸಿ. ಹ್ಞೂ,
ಓಕೆ, ನೋಡಿ ಇಳಕಿನ್ನ
ಇದು ಇನ್ನೊಂದು 15 ದಿನ ಬೇಕು ರೀ.
ಇನ್ನೊಂದು 15 ದಿನ.
ಹಾಂ,
ಓಕೆ, 15 ದಿನ ಸ್ನೇಹಿತರೆ ಇದು ಇನ್ನೂ ಇಳೆಯಕ್ಕೆ. ಆಕಳದ್ದು
ನಾವು ನಮ್ಮ ತಾತಾರ ಕಾಲದಿಂದ ಮಾಡ್ತಾಯಿದ್ದೀವಿ ರೀ.
ತಾತಾರ ಕಾಲದಿಂದನೂ ಆಕಳು ವ್ಯಾಪಾರನೇ ನಿಮ್ಮದು ಇವಾಗ?
ಅವ್ರು ನಾವೇನು ಗೊತ್ತಾ, ಒಂದು ಇದ್ರ ಮೇಲೆ ಹೇಳ್ತೀವಿ ರೀ. ಅವ್ರು 8 ಕೊಡ್ಬೋದು, 10 ಕೊಡ್ಬೋದು, 5
ವ್ಯಾಪಾರ
ವ್ಯಾಪಾರ. ಇದಕ್ಕೆ 72 ಹೇಳ್ತೀನಿ ರೀ.
72,000.
ಹ್ಞೂ,
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೊನ್ನಾಳಿ ತಾಲೂಕು ಹನಗವಾಡಿ ಗ್ರಾಮದಲ್ಲಿದ್ದೀವಿ. ಸೊ ಇವರು ಸುರೇಂದ್ರಣ್ಣವರು ನಮಗೆ ರಾಣೆಬೆನ್ನೂರು ಮಾರ್ಕೆಟ್ನಲ್ಲಿ ಕೊಡ್ತಿರ್ತಾರೆ. ಸೊ ಇವರು ದೊಡ್ಡ ಆಕಳು ತರ್ತಾರೆ, ಚೆನ್ನಾಗಿರೋ ಆಕಳು. ಸೊ ಇವತ್ತು ನಾನು ಹನಗವಾಡಿಗೆ ಬಂದು ಇಲ್ಲೇ ಇವ್ರ ಮನೆ ಹತ್ರನೇ ವಿಡಿಯೋ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದಿದ್ದೀನಿ ಇವತ್ತು. ಬರ್ರಿ ಸುರೇಂದ್ರಣ್ಣರಿಗೆ ಮಾಹಿತಿ ಕೇಳೋಣ ಆಕಳಿಂದು. ಸುರೇಂದ್ರಣ್ಣ ನಮಸ್ತೆ.
ನಮಸ್ತೆ ರೀ.
ಓಕೆ, ಟೋಟಲ್ ಎಷ್ಟಿದಾವೆ ಇವಾಗ ಕೊಡು?
ಇವಾಗ 10 ಇದಾವೆ ರೀ.
10 ಇದಾವು.
ಹ್ಞೂ, ನಿನ್ನೆ ಒಂದು 5 ಕೊಟ್ಟಿದ್ದೀವಿ ರೀ.
ಓಕೆ, 10 5 ಕೊಟ್ರ ನಿನ್ನೆ?
HF ದನ ಕೊಟ್ಟಿದ್ದೀವಿ ರೀ, ದೊಡ್ಡ ದನ.
ಸರಿ ಸರಿ, ಹಾಂ ಹಾಂ, ಸರಿ ಸುರೇಂದ್ರಣ್ಣ.
ಇವತ್ತು ಉಳಿದಾವೆ.
ಓಕೆ ಸುರೇಂದ್ರಣ್ಣ, ನನಗೆ ಒಂದೊಂದೇ ಆಕಳಿಂದ ಮಾಹಿತಿ ಕೊಡ್ತಾ ಬರ್ರಿ.
ಇದು HF ಬರುತ್ತೆ ರೀ.
ಇದು HF ಇದು?
ಹ್ಞೂ ರೀ.
ಓಕೆ, ನೋಡಿ ಸ್ನೇಹಿತರೆ, ಇದು HF.
ಫಸ್ಟ್ ಕರು,
Okay, ಮೊದಲನೇ ಸೂಲ.
ಮೊದಲನೇ ಸೋಲು.
ಇನ್ನೂ ಗಬ್ಬ ಐತಾ?
ಹ್ಞೂ, ಗಬ್ಬ ರೀ. ಇನ್ನೊಂದು 10ರಿಂದ 12 ದಿವಸ ಆಗುತ್ತೆ ರೀ.
ಗಬ್ಬ ಇನ್ನೂ ಏನು ಟೈಮ್ ಆಗುತ್ತೆ ರೀ ಇಳಿಯೋಕ್ಕೆ? 10ರಿಂದ 12 ದಿವಸ ಇಳಿಯೋಕ್ಕೆ.
ಹ್ಞೂ ರೀ.
ಓಕೆ, 10ರಿಂದ 12 ದಿವಸ ಅಂತ ನೋಡ್ರಿ ಇಳಿಯೋಕ್ಕಿದು. ನೋಡ್ರಿ ಮೊಲೆ ತೊಟ್ಟೆಲ್ಲ ಸಮ ಇದೆ, ಚೆನ್ನಾಗೈತೆ ಆಕಳು. ಓಕೆ, 10ರಿಂದ 12 ದಿವಸ. ಆಮೇಲೆ ಹಲ್ಲು 4 ಹಲ್ಲು.
ಅಲ್ಲಿ 4 ಅಲ್ಲ ರೀ.
ಓಕೆ, ಮೊದಲನೇ ಸೂಲಲ್ಲ?
ಹಾಂ, ಮೊದಲನೇ ರೀ.
ಓಕೆ, ಆಮೇಲೆ ವ್ಯಾಪಾರ ಏನು ಹೇಳ್ತೀರಿ ಸುರೇಂದ್ರಣ್ಣ ಇದ್ರದ್ದು?
ಅದಕ್ಕೆ 85 ಹೇಳ್ತೀನಿ ರೀ.
85,000. ಓಕೆ, ಆಮೇಲೆ ಫೈನಲ್
ಫೈನಲ್ 70 ಮೇಲೆ ಬಂದ್ರೆ ಬಿಡೋದು ರೀ.
70 ಮೇಲೆ ಬಂದರೆ ಬಿಡೋದು.
ಹ್ಞೂ,
ಓಕೆ ಸುರೇಂದ್ರಣ್ಣ. ಆಮೇಲೆ ಇದು ಯಾವ ತಳಿ ಇದು ಸುರೇಂದ್ರಣ್ಣ? ಕೆಂದು ಜರ್ಸಿ.
ಇದು ಜೆರ್ಸಿ. ಹ್ಞೂ,
ಓಕೆ, ಇದು ಸ್ವಲ್ಪ ಜರ್ಸಿ ಕ್ರಾಸ್ ಒಳಗೆ ಇರ್ತತೆ ಹೆಂಗ್ರಿ?
ಇಲ್ಲ ಜೆರ್ಸಿನೇ ರೀ.
ಹಾಂ ಹಾಂ, ಓಕೆ ಸರಿ ಸುರೇಂದ್ರಣ್ಣ. ಆಮೇಲೆ ಏನೆಲ್ಲ ಆಗೈತೆ ಇದು?
ಇದು ಎರಡಲ್ಲ ರೀ.
ಎರಡು ಹಲ್ಲು.
ಹ್ಞೂ ರೀ.
ಎರಡು ಹಲ್ಲಂತೆ ನೋಡಿ, ಎರಡು ಹಲ್ಲಿನ ಆಕಳ.
ಇದು ಇವಾಗ ರೈತರಿಗೆ ವ್ಯಾಪಾರ ಆಗೈತೆ ರೀ.
ಹಾಂ ಹಾಂ, ಇವಾಗ ವ್ಯಾಪಾರ ಆಗೈತೇನ್ರಿ ಇದು?
ವ್ಯಾಪಾರ ಆಗೈತೆ ರೀ.
ಸರಿ ಸರಿ, ಓಕೆ, ವ್ಯಾಪಾರ ಆಗಿದೆ ಅಂತೆ ಸ್ನೇಹಿತರೆ ಇದು. ಹಾಂ ಹಾಂ, ಆಮೇಲೆ ಹಾಲಿಂದ ಏನಿದೆ ರೀ ಇದು ಅಪೇಕ್ಷೆ?
ಇದು ಒಂದು 6ರಿಂದ 7 ಲೀಟ್ರ್ ಬರ್ಬೋದು ರೀ.
6ರಿಂದ 7 ಲೀಟ್ರು.
ಹ್ಞೂ, ಫಸ್ಟ್ ಕರು.
ಹಾಂ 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 ಹಾಂ, ಏನು ರೇಟಿಗೆ ಆಗಿದೆ ರೀ ಇದು?
ಇದು 71,000ಕ್ಕೆ ಆಗೈತೆ ರೀ.
71, 71 ಅಂತ ನೋಡಿ ಸ್ನೇಹಿತರೆ. ಸುರೇಂದ್ರಣ್ಣ ಇದನ್ನು ಸ್ವಲ್ಪ ತೆಗಿತೀರಾ?
ಹ್ಞೂ, ಸರಿ ತಗೊಳ್ರಿ ಒಂದು ನಿಮಿಷ.
ಓಕೆ, ಇದು ಹಾಂ ಹಾಂ, ಓಕೆ, ಇದು ಎರಡಲ್ಲ?
ಇದು ಎರಡಲ್ಲ ಐತ್ರಿ. ಹ್ಞೂ, ಎರಡಲ್ಲ ರೀ.
ಓಕೆ, ಎರಡಲ್ಲಂತೆ ಸ್ನೇಹಿತರೆ ಇದು ಎರಡು ಹಲ್ಲು. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ ಇದ್ರದ್ದು?
ಇದು ಒಂದು 6 ಲೀಟ್ರ್ ಬರ್ಬೋದು ರೀ.
6 ಲೀಟ್ರು.
ಹ್ಞೂ ಹ್ಞೂ,
6 ಲೀಟ್ರ್ ಅಂತ ಇದು.
ಓಕೆ. ಆಮೇಲೆ ವ್ಯಾಪಾರ
ವ್ಯಾಪಾರ ಅದಕ್ಕೆ 70,000 ಹೇಳ್ತೀನಿ ರೀ.
70,000. ಓಕೆ, ಫೈನಲ್ ಎಷ್ಟಕ್ಕೆ ಬಂದರೆ ಕೊಡೋದ್ರಿ?
65ರ ಮೇಲೆ ಬಂದರೆ ಬಿಡೋದು.
65ರ ಮೇಲೆ ಬಂದರೆ ಕೊಡೋದು.
ಹ್ಞೂ.
ಓಕೆ. ಹಾಲಿಂದ ಏನು ಎಷ್ಟು ಹೇಳಿದ್ರಿ ಅದು?
ಒಂದು 6ರಿಂದ 7.
6ರಿಂದ 7.
ಹ್ಞೂ.
ಓಕೆ. ಇದು ಗಬ್ಬ ಐತಲ್ಲ?
ಹಾಂ, ಗಬ್ಬ ರೀ.
ಗಬ್ಬನೇ. ಓಕೆ. ಆಮೇಲೆ ಇದು ಅಣ್ಣ
ಇದು ನಾಲ್ಕಲ್ಲ ರೀ, ಎರಡನೇ ಕರು.
4 ಹಲ್ಲು. ಹಾಂ ಹಾಂ, ಎರಡನೇ ಸೂಲಲ್ಲ?
ಹ್ಞೂ ರೀ.
ಓಕೆ. ಇದು ಎಷ್ಟು ದಿನ ಆಗ್ಬೋದು ರೀ ಏನೋ ಹೇಳೋಕ್ಕೆ?
ಇದು ಇನ್ನೊಂದು 10ರಿಂದ 15 ದಿನ.
10ರಿಂದ 15 ದಿನ.
ಹ್ಞೂ ರೀ.
10ರಿಂದ 15 ದಿನ ಅಂತ ಸ್ನೇಹಿತರೆ ನೋಡ್ರಿ, 10ರಿಂದ 15 ದಿನ. ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ ಇದ್ರೆ?
ಹಾಲು ಒಂದು 8 ಲೀಟ್ರ್ ಬರ್ಬೋದು ರೀ.
8 ಲೀಟ್ರ್ ಬರ್ಬೋದು.
ಹ್ಞೂ ರೀ.
ಓಕೆ. ಆಮೇಲೆ ವ್ಯಾಪಾರ
ವ್ಯಾಪಾರ ಇದಕ್ಕೆ 78,000 ಹೇಳ್ತೀನಿ ರೀ.
78,000. ಓಕೆ, ಫೈನಲ್ ಎಷ್ಟಕ್ಕೆ ಬಂದರೆ ಬಿಡೋದ್ರಿ?
65ರ ಮೇಲೆ ಬಂದ್ರೆ ಬಿಡೋದು ರೀ.
ಓಕೆ, 65.
ಹ್ಞೂ.
ಸರಿ ಅಣ್ಣ. ಓಕೆ, 65ರ ಮೇಲೆ ಬಂದರೆ ಬಿಡ್ತಾರಂತ ನೋಡ್ರಿ ಇದನ್ನು. ಓಕೆ.
ಇದು ಇವಾಗ ವ್ಯಾಪಾರ ಆಗೈತೆ ರೀ.
ಹೌದಾ?
ಹ್ಞೂ ರೀ.
ಸ್ವಲ್ಪ ಹಂಗೆ ಹಾಂ, ಹಂಗೆ ಇರಲಿ ಬಿಡ್ರಿ.
ಈಗ ಸರಿ ಐತೆ ನೋಡಿ, ಆ ಕಡೆ ಮಾಡ್ಕೊಳ್ರಿ.
ಹೌದಾ?
ಹ್ಞೂ.
ಒಂಚೂರು ಇದನ್ನು ಸರಿಸ್ರಿ ಆ ಕಡೆ. ಓಕೆ, ವ್ಯಾಪಾರ ಆಯ್ತು ರೀ ಇದು? ಹಾಂ ಹಾಂ, ಗಬ್ಬ ಐತಾ?
ವ್ಯಾಪಾರ ಆಗೈತೆ ರೀ. ಹ್ಞೂ, ಗಬ್ಬ ರೀ.
ಎಷ್ಟನೇ ಸೂಲ್ ರೀ ಇದು?
ಇದು ಫಸ್ಟ್ ರೀ.
ಫಸ್ಟ್.
ಹ್ಞೂ ರೀ.
ಓಕೆ. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಏನು ಕೊಡ್ಬೋದು ಅಂತ?
ಇದು ಅಂದ್ರೆ 5ರಿಂದ 6 ರೀ.
5ರಿಂದ 6.
ಹ್ಞೂ.
ಹಲ್ಲಾಗ ಏನೈತಿದ?
ಎರಡಲ್ಲ ಐತ್ರಿ.
2 ಹಲ್ಲು.
ಹ್ಞೂ
ಓಕೆ, 2 ಹಲ್ಲು. 5ರಿಂದ 6 ಹೊತ್ತಿಗೆ.
ಹ್ಞೂ ಹ್ಞೂ.
ರೇಟು
ಇದು 61,000ಕ್ಕೆ ಆಗೈತೆ ರೀ.
61ಕ್ಕೆ ಆಯ್ತಾ?
ಹ್ಞೂ ರೀ.
ಓಕೆ, 61ಕ್ಕೆ ಆಯ್ತಂತ ನೋಡ್ರಿ ಇದು. ಓಕೆ, ಸರಿ. ಆಮೇಲೆ ಇದು ಸುರೇಂದ್ರಣ್ಣ, ಇದು HF ಏನಾ?
ಇದು ಸಾಹಿವಾಲ್ ರೀ.
ಹೌದಾ?
ಹ್ಞೂ ರೀ.
ಇದು ಹೆಂಗೆ ಸಾಯಿವಾಲ HF cross ಐತಾ ಹೆಂಗೆ ರೀ ಅದು?
ಹ್ಞೂ, ಕ್ರಾಸ್ ರೀ, HF cross Sahiwal.
ಹಾಂ ಹಾಂ, ಸರಿ ಅಣ್ಣ. ಓಕೆ, ಇದೇನು ಒದೆಯಲ್ಲ ಅಲ್ಲ ಹತ್ರ ಹೋದರೆ ಏನು ತೊಂದರೆ ಇಲ್ಲ.
ಇಲ್ಲ ಇಲ್ಲ, ಏನೂ ಮಾಡಲ್ಲ, ಬರ್ರಿ. ನೀವು ಯಾಕೆ ಹೆದರ್ತೀರ, ಬರ್ರಿ ಬರ್ರಿ.
ಓಕೆ ಓಕೆ, ನೋಡಿರಿ ಸಾಯಿವಾಲ HF cross ಅಂತಿದು ನೋಡ್ರಿ, ಎಲ್ಲ ಸಮ ಐತಿ. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದು ಒಂದು 6 ಲೀಟ್ರ್ ಬರ್ಬೋದು ರೀ. ಇದು ಫಸ್ಟ್ ಕರು 6 ಲೀಟ್ರ್ ಬರ್ಬೋದು.
ಹಾಂ ಹಾಂ, 6 ಲೀಟ್ರು. ಹಾಂ ಹಾಂ. ಆಮೇಲೆ ಹಲ್ಲಾಗೆ
ಹಲ್ಲಾಗೆ ನಾಲ್ಕಲ್ಲ ಐತ್ರಿ.
4 ಹಲ್ಲು.
ಹ್ಞೂ.
ಓಕೆ, 4 ಹಲ್ಲು ಅಂತ ನೋಡ್ರಿ ಇದು. ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 78 ಹೇಳ್ತೇನೆ ರೀ.
78, 78,000.
ಹ್ಞೂ.
ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದರೆ ಬಿಡೋದು?
65ರ ಮೇಲೆ ಬಂದ್ರೆ ಬಿಡೋದು.
65ರ ಮೇಲೆ ಬಂದರೆ ಬಿಡೋದು.
ಹ್ಞೂ ರೀ.
ಓಕೆ, ಸರಿ ಸುರೇಂದ್ರಣ್ಣ. ಆಮೇಲೆ ಇದು ಒಂದು ತೋರಿಸ್ರಿ,
ಹ್ಞೂ
ಈ ಕಡೆಯಿಂದ ಮಾಡೋಣ.
ಹ್ಞೂ. ಇದು ಮೂರನೇ ಕರು ರೀ.
ಇದು ಮೂರನೇದ್ದ ಇದು?
ಹ್ಞೂ ರೀ.
ಓಕೆ, ಮೂರನೇ ಸೂಲು. ಹಲ್ಲು
ಹಲ್ಲು ಕಡಿಯಲ್ಲ ರೀ.
ಕಡೆ ಹಲ್ಲು.
ಹ್ಞೂ.
ಓಕೆ, ಕಡೆ ಹಲ್ಲು ಅಂದರೆ ಎಂಟಲ್ಲಲ್ಲ?
ಹಾಂ, ಎಂಟಲ್ಲ.
ಓಕೆ, ಸರಿ. ಗಬ್ಬೈತಾ?
ಗಬ್ಬ ರೀ.
ಎಷ್ಟು ಟೈಮ್ ಆಗುತ್ತೆ ರೀ ಇಳಿಯೋಕಿನ್ನು?
ಇದು ಇನ್ನೊಂದು 15 ದಿನ ಬೇಕು ರೀ.
ಇನ್ನೊಂದು 15 ದಿನ.
ಹಾಂ.
ಓಕೆ, 15 ದಿನ ಸ್ನೇಹಿತರೆ ಇದು ಇನ್ನೂ ಇಳಿಯೋಕ್ಕೆ ನೋಡ್ರಿ.
ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಒಂದು 6ರಿಂದ 7.
6ರಿಂದ 7.
ಹ್ಞೂ.
ಓಕೆ. ಆಮೇಲೆ ವ್ಯಾಪಾರ
ವ್ಯಾಪಾರ ಇದಕ್ಕೆ 65 ಹೇಳ್ತೀನಿ ರೀ.
65 ಹೇಳ್ತೀರಿ, ಫೈನಲ್
ಹ್ಞೂ ರೀ. ಇದು 50ರ ಮೇಲೆ ಬಂದರೆ ಬಿಡೋದು ಅಲ್ಲ, 55ರ ಮೇಲೆ ಬಂದರೆ.
50. ಹಾಂ ಹಾಂ ಹಾಂ. ಇಳಿಯೋಕೆ ಎಷ್ಟು, ಒಂದು ವಾರನಾ?
ಒಂದು ವಾರ 10 ದಿವಸ ಬೇಕು.
ಒಂದು ವಾರ 10 ದಿವಸ. ಓಕೆ. ಆಮೇಲೆ ಇದು ಈ ಆಕಳು ಎಷ್ಟು ಟೈಮ್ ಆಗ್ಬೋದು ರೀ ಇನ್ನೂ ಇಳಿಯೋಕ್ಕೆ?
ಅದು ಒಂದು 8-10 ದಿವಸ ಹೋಗ್ಬೋದು ರೀ.
8-10 ದಿವಸ.
ಹ್ಞೂ.
ಓಕೆ, 8-10 ದಿವಸ ಅಂತ ನೋಡಿ ಸ್ನೇಹಿತರೆ ಇದು. ಓಕೆ. ಸುರೇಂದ್ರಣ್ಣ ಬನ್ನಿರಿ ಈ ಕಡೆ, ಇಲ್ಲಿ ಈ ಕಡೆ ಬಂದ್ಬಿಟ್ರಿ. ಸುರೇಂದ್ರಣ್ಣ, ನೀವು ಎಷ್ಟು ವರ್ಷ ಆಯ್ತು ರೀ ವ್ಯಾಪಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಕಳದ್ದು?
ನಾವು ನಮ್ಮ ತಾತಾರ ಕಾಲದಿಂದ ಮಾಡ್ತಾಯಿದ್ದೀವಿ ರೀ.
ತಾತಾರ ಕಾಲದಿಂದನೂ ಆಕಳು ವ್ಯಾಪಾರನೇ ನಿಮ್ಮದು?
ಅವರಿಲ್ಲ, ಎತ್ತಿನ ವ್ಯಾಪಾರ ಮಾಡಾರ್ರಿ ಅವರು. ನಮ್ಮ ತಾತಾರು ಮಾಡಾರ್ರಿ, ನಮ್ಮ ತಂದೆನೂ ಎತ್ತಿನ ವ್ಯಾಪಾರ ಮಾಡ್ತಾರೆ ರೀ, ಇವಾಗಲೂ ಮಾಡ್ತಾರೆ
ಹಾಂ ಹಾಂ ಸರಿ. ಹಾಂ ಹಾಂ, ಸರಿ ಸರಿ. ತಂದೆಯವರು ಕೂಡ ಇದು ಎತ್ತಿನ ವ್ಯಾಪಾರ ಮುಂದುವರ್ಸ್ಕೊಂಡು ಬಂದಿದ್ದಾರೆ.
ಎತ್ತಿನ ವ್ಯಾಪಾರ.
ಹಾಂ ಸರಿ.
ಬಂದಿದ್ದಾರೆ.
ಹ್ಞೂ ಹ್ಞೂ
ಹಾವೇರಿ ಅಲ್ಲೆಲ್ಲ ಜಾಸ್ತಿ ವ್ಯಾಪಾರ ಮಾಡಿದಾರೆ ರೀ.
ಸರಿ.
ನಾವೀಗ 15 ವರ್ಷದಿಂದ ಮಾಡ್ತಾಯಿದ್ದೀವಿ ರೀ ಇದು.
15 ವರ್ಷದಿಂದ ಮಾಡ್ತಿದ್ದೀರಿ. ಓಕೆ. ಇವೆಲ್ಲ ಎತ್ತು ಕೊಡವೆ ನಾವು?
ಕೊಡವ್ರಿ.
ಹಾಂ ಹಾಂ. ಇವರು ನಿಮ್ಮ ತಂದೆಯವರು.
ತಂದೆಯವ್ರು ಮಾಡ್ತಾರೆ.
ಹಾಂ ಹಾಂ. ಇವಾಗ ಎತ್ತೇನು ಜಾಸ್ತಿ ತರಲ್ಲ ಅಲ್ಲ?
ಇಲ್ಲ ಇಲ್ಲ, ಕಮ್ಮಿ ರೀ.
ಹಾಂ ಹಾಂ. ಅಂದರೆ ಏನು ಮುಂಚೆ ತಾತಾರ ಕಾಲದಿಂದನೂ ಮಾಡ್ತಾ ಬಂದಿದ್ದಾರೆ ಅಂತ ಬಿಡಬಾರ್ದಂತ ಒಂದು ಸ್ವಲ್ಪ ತಂದು ಸೇಲ್ ಮಾಡ್ತೀರಾ?
ಹ್ಞೂ, ಬಿಡ್ಬಾರ್ದು. ಮೊದ್ಲು ಅದೇ ಜಾಸ್ತಿ ರೀ ಮಾಡ್ತಿದ್ದು, ಇವಾಗ ಇದನ್ನು ಅಷ್ಟೇ ಇದು ಮಾಡ್ತಾಯಿದ್ದೀವಿ.
ಹಾಂ ಹಾಂ, ಮುಂಚೆ. ಸರಿ ಸರಿ, ಓಕೆ ಸರಿ. ಆಮೇಲೆ ಸುರೇಂದ್ರಣ್ಣ, ನೀವು ಇವಾಗ HF ತರ್ತೀರಲ್ಲ, HF ಆಕಳು ತೊಗೊಂಬರ್ತೀರಿ ಜಾಸ್ತಿ?
ಹಾಂ, ಒಂದು ಜಾಸ್ತಿ ತರ್ತೀವಿ ರೀ.
ಹಾಂ ಹಾಂ. ಇದ್ವಾ?
ನಿನ್ನೆ ಕೊಟ್ಟಿದ್ದೀವಿ ರೀ, 4-5 ಆಕಳು ಕೊಟ್ಟಿದ್ದೀವಿ ರೀ.
ನಿನ್ನೆ ಕೊಟ್ರಿ, 5 HF ಕೊಟ್ರಿ. ಓಕೆ.
ಹ್ಞೂ.
ದೊಡ್ಡ ಹಲ್ಲಿನವು. ಆಮೇಲೆ ಏನೇನು ಎಷ್ಟೆಷ್ಟು ಲೀಟ್ರ್ವರೆಗೂ ನಿಮ್ಗೆ?
ಅವು 8ರಿಂದ 10 ಲೀಟ್ರ್ ಬರೋರಿ.
8ರಿಂದ 10 ಲೀಟ್ರ್.
ಹ್ಞೂ,
ಸುರೇಂದ್ರಣ್ಣ, ಇವಾಗ ಎಷ್ಟೋ ಜನ ಈಗ ಮಾರ್ಕೆಟಲ್ಲಿ ಕೆಲವೊಬ್ರು ಹೇಳ್ತಾರೆ, ಇವಾಗ ಹಾಲು ಕೆಲವೊಬ್ರು ವ್ಯಾಪಾರಸ್ಥರು ಜಾಸ್ತಿ ಕೊಡ್ತತಿ ಅಂತ ಹೇಳ್ತಾರೆ, ಆಮೇಲೆ ಹೋದ್ಮೇಲೆ ಭಾಳನೇ ವ್ಯತ್ಯಾಸ ಇರ್ತತಿ ಅಂತ ಹೇಳ್ತಾರೆ, ಆಮೇಲೆ ಕೆಲವೊಂದು ಗ್ಯಾರಂಟಿ ಆಕಳೇ ಬೇಕು ಅಂತಂದು ಕೇಳ್ತಾರೆ. ಇವಾಗ ನಿಮ್ಮ ಕಡೆ ಎಲ್ಲ ಹೆಂಗೆ ಆ ಥರ ಇವಾಗ?
ಕೇಳ್ತಾರೆ. ನಾವೇನು ಗೊತ್ತಾ, ಒಂದು ಇದ್ರ ಮೇಲೆ ಹೇಳ್ತೀವಿ ರೀ, ಅವು 8 ಕೊಡ್ಬೋದು, 10 ಕೊಡ್ಬೋದು, 5-6 ಲೀಟ್ರ್ ಲೆಕ್ಕ ಹೇಳ್ತೀವಿ ರೀ.
ಹ್ಞೂ ಹಾಂ ಹಾಂ ಹಾಂ,
ಅವ್ರ ಮನೆಗೆ ಹೋದ್ಮೇಲೆ ಸ್ವಲ್ಪ ಜಾಸ್ತಿನೇ ಬರೋದು. ಅತಿ ಸುಳ್ಳು ಹೇಳಿ ಕೊಡಂಗಿಲ್ಲ ರೀ, ಅಷ್ಟೇ ಲೀಟ್ರ್ ಬರ್ತವೆ, ಇಷ್ಟೇ ಲೀಟ್ರ್ ಬರ್ತವೆ.
ಅದೇ ಸರಿ. ಹ್ಞೂ ಹ್ಞೂ
ಒಂದು 6 ಲೀಟ್ರ್ ಹೇಳಿರ್ತೀವಿ ಚಚ್ಚಲ್ಗರ್ ರೀ, ಒಂದು 5ರಿಂದ 6 ಲೀಟ್ರ್ ಹೇಳಿರ್ತೀವಿ.
ಸರಿ
ಅವ್ರ ಮನೆಗೆ ಹೋದ್ರೆ 8 ಬರ್ಬೋದು, 10 ಬರ್ಬೋದು, ಆ ಲೆಕ್ಕಾಚಾರದಾಗ ಹೇಳಿರ್ತೀವಿ ರೀ.
ಸರಿ ಸರಿ. ಹಾಂ ಹಾಂ, ಸರಿ ಸರಿ, ಓಕೆ ಅಣ್ಣ. ಓಕೆ. ಇವಾಗ HF ನೀವು 8, 9, 6 ಲೆಕ್ಕಕ್ಕೆ ಹಾಲು ಕೊಡೋ ಕೂಡ ನೀವು ತರಿಸ್ತೀರಲ್ಲ?
ತರ್ತೀವಿ ರೀ.
ಓಕೆ. ನಿನ್ನೆ ಇದ್ದು ಅಂದ್ರಲ್ಲ, ಆ ಥರದ್ದು ಕೊಟ್ರಿ.
ಇದ್ದವು ರೀ, ಇದ್ದವು ರೀ, ಇದ್ದವು ರೀ, ಕೊಟ್ಟಿವಿ.
ಓಕೆ. ಆಮೇಲೆ ನಿಮ್ಮದು ಸ್ಟಾಕ್ ಬರೋದೆಲ್ಲ ಸುರೇಂದ್ರಣ್ಣ ಯಾವಾಗ ಎಲ್ಲ?
ಶುಕ್ರವಾರ.
ಶುಕ್ರವಾರ.
ಹಾಂ,
ಶುಕ್ರವಾರ ಸ್ಟಾಕ್ ಬರುತ್ತೆ.
ಹ್ಞೂ ರೀ.
ಓಕೆ. ಇವಾಗ ಇನ್ ಕೇಸ್ ನೀವು ತಂದಿರ್ತೀರಿ ಎಲ್ಲ ಆಕಳು, ಇವಾಗ ಬೇರೆಯವ್ರು ಯಾರಾದರೂ ತೊಗೋಬೇಕು, ನಮಗೆ ಜಾಸ್ತಿ ಚಾಯ್ಸಿಂಗ್ ಬೇಕು, ಬೇರೆ ಯಾರು ತೊಗೊಂಡು ಹೋಗಿರಬಾರ್ದು ಅಂತಂತ ಹೇಳಿದಾಗ ಅವರು ಯಾವ ಟೈಮಲ್ಲಿ ಬರೋದು ಒಳ್ಳೇದಂತ ಹೇಳ್ತೀರಾ?
ಶುಕ್ರವಾರ ಶನಿವಾರ 2 ದಿನ ಬರ್ಬೇಕು ರೀ.
ಶುಕ್ರವಾರ ಶನಿವಾರ ಬೆಸ್ಟ್. ಶುಕ್ರವಾರ ಬಂದರೆ ಬೆಳಗ್ಗೆ ಹಿಂಗೇನಾದ್ರು ಬೆಳಗ್ಗೆ ಮಧ್ಯಾಹ್ನದೊಳಗಡೆ ಬಂದರೆ.
ಹ್ಞೂ. ಹಾಂ, ಬೆಳಗ್ಗೆ 10 ಗಂಟೆ 11 ಗಂಟೆ ಒಳಗೆ ಬಂದರೆ ಅವ್ರಿಗೆ ಚಾಯ್ ಸಾಕಲು ಸಿಗ್ತಾವೆ ರೀ.
ಹಾಂ ಹಾಂ, ಹೌದ್ರಿ?
ಹ್ಞೂ ರೀ.
ಹಾಂ ಹಾಂ, ಸರಿ ಅಣ್ಣ, ಓಕೆ.
ಇಲ್ಲಿ ಆರಿಸ್ಬಿಟ್ಟಿದ್ದೆಲ್ಲ ಸಂತೆಗೆ ಹೋಗುತ್ತೆ ರೀ, ಸಂತೆಗೆ ಹೋಗುತ್ತೆ ರೀ,
ಆರ್ಸ್ ಬಿಟ್ಟಿದ್ದೆಲ್ಲ ಸಂತೆಗೆ ಹೋಗುತ್ತೆ. ಓಕೆ. ಮೇನ್ ಮೇನ್ ಎಲ್ಲ ಒಳ್ಳೆ ಚೆನ್ನಾಗಿರೋ ಆಕಳ ಇಲ್ಲೇ ಸೇಲ್ ಆಗುತ್ತೆ.
ಇಲ್ಲೇ ಸೇಲ್ ಆಗುತ್ತೆ ರೀ,
ಹಾಂ ಹಾಂ. ಇನ್ನು ಉಳ್ಕಿದ್ದು ಆರ್ಸ್ ಬಿಟ್ಟಿರೋದು ಮಾತ್ರ ಸಂತೆಗೆ.
ಸಂತೆಗೆ ಹೋಗುತ್ತೆ.
ಓಕೆ. ಆಮೇಲೆ ಸುರೇಂದ್ರಣ್ಣ, ಈ ಆಕಳ ಇದ್ರ ಬಗ್ಗೆ ಒಂದು ಮಾಹಿತಿ ಹೇಳ್ರಿ.
ಇದು ಜರ್ಸಿ ರೀ.
ಜರ್ಸಿ ಇದ್ರದ್ದೊಂದು ನಾವು ಕೇಳಿಲ್ಲ, ಮರ್ತು ಬಿಟ್ವಿ.
ಹಾಂ, ಕರು ಹಾಕೈತ್ರಿ ಇದು ಬೆಳಗ್ಗೆ.
ಹೌದಾ?
ಹ್ಞೂ ರೀ, ನಿನ್ನೆ ಸಂಜೆ.
ಇವತ್ತು ಬೆಳಗ್ಗೆ ಹಾಕೈತಾ ಕರು? ನಿನ್ನೆ ಸಂಜೆ.
ಹಾಂ,
ಓಕೆ, ನಿನ್ನೆ ಸಂಜೆ ಕರು ಹಾಕಿದೆ ಅಂತ ನೋಡಿ ಸ್ನೇಹಿತರೆ ಇದು. ಓಕೆ, ಜರ್ಸಿ ಅಲ್ಲ?
ಜರ್ಸಿ ರೀ.
ಹಾಂ, ಹಲ್ಲಾಗೇನೈತ್ರಿ?
ಅಲ್ಲ, ನಾಲ್ಕಲ್ಲ ಐತ್ರಿ.
ನಾಲ್ಕು ಹಲ್ಲು.
ಹ್ಞೂ,
ನಾಲ್ಕು ಹಲ್ಲು ಅಂತ ಸ್ನೇಹಿತರೆ ಇದು ನೋಡ್ರಿ, ನಾಲ್ಕು ಹಲ್ಲು. ಹ್ಞೂ ಹ್ಞೂ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ ಇದ್ರದ್ದು?
ಹಾಲು ಒಂದು 5ರಿಂದ 6 ಬರ್ಬೋದು ರೀ.
5ರಿಂದ 6.
ಹ್ಞೂ,
ಓಕೆ. ಆಮೇಲೆ ವ್ಯಾಪಾರ
ವ್ಯಾಪಾರ ಇದಕ್ಕೆ 72 ಹೇಳ್ತೀನಿ ರೀ.
72,000 ಸ್ನೇಹಿತರೆ ನೋಡಿ ಆಕಳ 72,000.
ಹ್ಞೂ,
ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ಬೋದು ರೀ?
ಇದು 68ರ ಮೇಲೆ ಬಂದರೆ ಬಿಡೋದು.
ಓಕೆ, 68ರ ಮೇಲೆ. ಸರಿ ಅಣ್ಣ, ಓಕೆ ಸರಿ. ಹ್ಞೂ ಸುರೇಂದ್ರಣ್ಣ, ಇವಾಗ ಇನ್ ಕೇಸ್ ನಿಮ್ಮಲ್ಲಿ ಇವಾಗ ಕೆಲವೊಬ್ಬರಿಗೆ ಬೇಕಾಗಿರುತ್ತೆ ಜಾಸ್ತಿ ಹಾಲು ಕೊಡೋ ಆಕಳನೇ ದೊಡ್ಡ ಹಲ್ಲಿಂದು.
ಹ್ಞೂ,
ಇನ್ ಕೇಸ್ ನಿಮ್ಮಲ್ಲಿ ಸ್ಟಾಕ್ ಇಲ್ಲ, ಇವಾಗ ಅವ್ರು ನಿಮಗೆ ಕೇಳ್ಬೋದು, ಇವಾಗ ನಮಗೆ ಇದೇ ಥರದ್ದು ಆಕಳನೇ ಬೇಕು, ಇದೇ ಥರದ್ದೇ ತರಿಸ್ಕೊಡಿ ಅಂತ. ಇನ್ ಕೇಸ್ ನೀವು ಅದನ್ನು ತೊಗೊಂಬರ್ಲಿಲ್ಲ ಅಂದ್ರೂ ಅವ್ರು ಮುಂಚೆನೇ ಒಂದು ನಂಬಿಕೆ ಮೇಲೆ, ನಿಮ್ಮ ಅವರ ಒಂದು ಪರಸ್ಪರ ಒಂದು ನಂಬಿಕೆ ಮೇಲೆ ಅವ್ರು ನಿಮಗೆ ಹೇಳಿದ್ರೆ ತೊಗೊಂತಾರೆ ಅನ್ನೋ ಒಂದು ಗ್ಯಾರಂಟಿ ಮೇಲೆ ಆ ಥರ ಹೇಳಿದ್ರು ನೀವು ಯಾವಾಗ ಸ್ಟಾಕ್ ತೊಗೊಂಬರ್ತೀರೋ ಅವಾಗ ಬೇಕಾದ್ರೆ ಅವ್ರು ತರಿಸ್ಕೊಡ್ತೀರಿ ಆ ಥರದ್ದು ಆಕಳ
ತರಿಸ್ಕೊಡ್ತೀವಿ. ಇಲ್ಲ ಅವರಿಗೆ ಅಲ್ಲಿಗೆ ಡೈರೆಕ್ಟಾಗಿ ಕರ್ಕೊಂಡೋಗಿ ಕೊಡಿಸ್ತೀವಿ. ಅವ್ರು ಚಾಯ್ಸ್ ಮಾಡ್ದವನು ಅಲ್ಲಿಗೆ ಕರ್ಕೊಂಡೋಗಿ ಕೊಡಿಸ್ತೀವಿ ರೀ.
ಅಲ್ಲೇ ಓಕೆ, ಅಲ್ಲಿಗೆ. ಹಾಂ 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 ಸರಿ,
ಈಗ ನಾವು ನೋಡ್ಬೇಕ್ರಿ, ಆ ಕಡೆ ನೋಡ್ಬೇಕು, ಇದು ಮಾಡ್ತೀವಿ ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ ರೀ. ಅಲ್ಲಿಗೆ ಬರ್ರಿ, ಅಲ್ಲೇ ತೊಗೊಳ್ರಿ ಅಂತ ಹೇಳಿ ಆ ಥರನೂ ಮಾಡ್ತೀವಿ.
ಅಲ್ಲಿ ಆ ಥರನೂ ಏನು ತೊಂದರೆ ಇಲ್ಲ. ಓಕೆ,
ತೊಂದರೆ ಇಲ್ಲ ರೀ ನಮಗೆ. ನಾವೇ ಮಾಡಿಸ್ಬೇಕು, ನಾವೇ ಕೊಡ್ಬೇಕು ಅನ್ನೋದೇನಿಲ್ಲ.
ಹಾಂ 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 ಸರಿ ಸುರೇಂದ್ರ, ಸರಿ ರೀ.
ಅಲ್ಲಿಗೆ ಡೈರೆಕ್ಟ್ ಕರ್ಕೊಂಡೋಗಿ ಕೊಡಿಸ್ತೀವಿ ರೀ. ಏನು ನಿಮ್ಗೆ ಯಾವ ಚಾಯ್ಸ್ ಬರ್ತಾವೆ ನೋಡ್ಕೊಳ್ರಿ, ನಿಮ್ಮ ಚಾಯ್ಸ್.
ಹಾಂ ಹಾಂ
ಆಮೇಲೆ ನಮ್ಮ ಮೇಲೆ ಏನು ಇದು ಮಾಡೋಂಗಿಲ್ಲ.
ಹಾಂ ಹಾಂ ಓಕೆ ಓಕೆ ಸರಿ ಸರಿ ಓಕೆ ಸುರೇಂದ್ರಣ್ಣ.
ನಿಮಗೆ ಬೇಕಾದ ತೋರಿಸ್ರಿ, ವ್ಯಾಪಾರ ಹೊಂದಿಸ್ಕೊಡ್ತೀವಿ ಅಷ್ಟೇ. ಹಾಂ,
ಅಲ್ಲಿ ಓಕೆ, ಆ ಥರ ಇನ್ ಕೇಸ್ ಅವ್ರು ಬಂದ್ರೂ ಕೂಡ ಅವರಿಗೆ ಇನ್ನೂ ಜಾಸ್ತಿ ಆಪ್ಷನ್ ಸಿಗುತ್ತಲ್ಲ ನೋಡೋಕ್ಕೆ ಎಲ್ಲ.
ಹ್ಞೂ ರೀ. ಏನು ನಮ್ಮವೇ ತಗೋಬೇಕು ಅನ್ನೋದೇನಿಲ್ಲ ರೀ, ಹಂಗಾದ್ರೂ ಕೊಡಿಸ್ತೀವಿ ನಾವು.
ಹಾಂ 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 ನಿಮ್ಮ ಒಟ್ಟಿಗೆ ಆ ಥರ ಬಂದ್ರೂ ಓಕೆ, ಆ ಥರ ಆಗುತ್ತೆ.
ಹಾಂ, ಆ ಥರ ಕೊಡಿಸ್ತೀವಿ. ಹಾಂ,
ಓಕೆ ಸರಿ ಸುರೇಂದ್ರಣ್ಣ. ಸುರೇಂದ್ರಣ್ಣ, ನಿಮ್ಮದೊಂದು ಫೋನ್ ನಂಬರ್ ಹೇಳ್ರಿ.
9741 99 5 660.
9741 99 5 660.
ಹಾಂ,
ಓಕೆ ಸ್ನೇಹಿತರೆ, ಇವರು ಸುರೇಂದ್ರಣ್ಣ. ನೀವು ಇನ್ ಕೇಸ್ ನನ್ನ ವಿಡಿಯೋದಲ್ಲಿ ಒಂದೆರಡು ಸತಿ ನೋಡಿರ್ಬೋದು ಇವ್ರನ್ನ ಮಾರ್ಕೆಟಲ್ಲಿ. ಇವರಿಗೆ ನಾನು ಅಲ್ಲೇ ಮಾರ್ಕೆಟ್ನಲ್ಲೇ ನನಗೆ ಪರಿಚಯ ಆದವರು ಇವರು. ತುಂಬ ಒಳ್ಳೆ ಮನುಷ್ಯರು, ಚೆನ್ನಾಗಿ ಮಾತಾಡ್ತಾರೆ. ನನಗೂ ತುಂಬಾ ಪ್ರತಿ ಸತಿ ಮಾರ್ಕೆಟಿಗೆ ಹೋದಾಗಲೂ ಕೂಡ ತುಂಬ ಚೆನ್ನಾಗಿ ಸಹಕರಿಸ್ತಾರೆ, ಒಳ್ಳೆ ಮಾತಾಡ್ತಾರೆ ಇವ್ರು ನಮ್ಮ ಜೊತೆಗೆ. ಯಾಕಂದರೆ ಇವರು ತರದೇ ಒಳ್ಳೆ ದೊಡ್ಡಲ್ಲಿನ ಆಕಳನೇ ಚೆನ್ನಾಗಿರೋವು. ಸೊ ಬರ್ರಿ ಇವ್ರ ಕಡೆಗೆ. ಬೇರೆ ಕೆಲವೊಬ್ಬರು ವ್ಯಾಪಾರಸ್ಥರ ಥರ ಯಾವ ರೀತಿಯ ಒಂದು ಅಥವಾ ಸುಳ್ಳು ಹೇಳೋದಾಗಲಿ ಮೋಸ ಆಗಲಿ ಇಲ್ಲಿ ಹೊಟ್ಟೆ ನಡೆಯಲ್ಲ. ತುಂಬ ಒಳ್ಳೆ ಮನುಷ್ಯ ಸುರೇಂದ್ರಣ್ಣ, ನಮಗೆ ತುಂಬಾ ಪರಿಚಯದವರು.
ಹ್ಞೂ
ಇಲ್ಲಿ ಬರ್ರಿ, ಚೆನ್ನಾಗಿರೋ ಆಕಳು ಸಿಗ್ತವೆ. ಇವಾಗ ಅವರೇ ನಿಮಗೆ ಇಷ್ಟೊಂದೆಲ್ಲ ಮಾಹಿತಿ ಎಲ್ಲ ತಿಳಿಸ್ಕೊಟ್ಟಾರೆ ಸುರೇಂದ್ರಣ್ಣವರು. ಸೊ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ನೀವು ಇವ್ರ ಹತ್ರ ಬರ್ರಿ, ಫೋನ್ ಮಾಡಿರಿ, ಆಕಳನ್ನ ತಗೊಳ್ರಿ.
ಹ್ಞೂ ಹ್ಞೂ ಸರಿ
ಓಕೆ ಸುರೇಂದ್ರಣ್ಣ, ಓಕೆ, ಸರಿ.
ಸರಿ ಆಯ್ತು.